ಖಾಸಗಿ ಹೋಟೆಲ್ ಒಂದರಲ್ಲಿ ಅಂಗನವಾಡಿಯ ಮಸಾಲೆ ಪ್ಯಾಕೆಟ್ಗಳು ಪ್ರತ್ಯಕ್ಷ ಆಗ್ಬಿಟ್ಟಿದೆ. Koppala ಜಿಲ್ಲೆಯ karatagi ಪಟ್ಟಣದ ಖಾಸಗಿ ಹೋಟೆಲ್ನಲ್ಲಿ ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ಅಂಗನವಾಡಿ ಕೇಂದ್ರದ ಫಲಾನುಭವಿಗಳಿಗೆ ವಿತರಿಸಿದಂತ ಮಸಾಲೆ ಪ್ಯಾಕೆಟ್ ಇದು. ಅದು ಹೆಂಗ್ ಅಂಗನವಾಡಿಲಿ ಕೊಟ್ಟಿದ್ದು, ಅಂಗನವಾಡಿಗೆ ಅಂತ ಸೀಮಿತವಾಗಿದ್ದಿದ್ದು ಮಸಾಲೆ ಪ್ಯಾಕೆಟು ಈ ಹೋಟೆಲಿಗೆ ಬಂತು ಅನ್ನೋದು ಮಾತ್ರ ಗೊತ್ತಾಗ್ತಾ ಇಲ್ಲ. ಮಾತೃಪೂರ್ಣ ಯೋಜನೆಯಡಿ ಫಲಾನುಭವಿಗಳಿಗೆ ವಿತರಿಸಲಾಗಿತ್ತು. ಬಾಣಂತಿಯರು, ಗರ್ಭಿಣಿಯರು, ಮಕ್ಕಳಿಗೆ ವಿತರಿಸಲಾಗಿದ್ದಂತ ಮಸಾಲೆ ಪ್ಯಾಕೇಜ್ ಇದು. ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಹೋಟೆಲ್ನಲ್ಲಿ ಮಸಾಲೆ ಪ್ಯಾಕೆಟ್ ಬಳಕೆ ಮಾಡ್ತಿದ್ದಾರೆ ಅನ್ನುವಂಥ ಒಂದು ಆರೋಪ ಕೇಳಿ ಬರ್ತಾ ಇದೆ. ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ತಾರ ಅಧಿಕಾರಿಗಳು, ಜನಪ್ರತಿನಿಧಿಗಳು ಅನ್ನೋದು ಈಗ ಪ್ರಶ್ನೆ. ಎಷ್ಟೋ ಯೋಜನೆಗಳು ಹೀಗೆ ಹಳ್ಳ ಹಿಡಿಯೋದು. ಆ ಯೋಜನೆಗಳನ್ನ ಜಾರಿಗೆ ತರೋದು ಒಂದು ಉತ್ತಮ ಉದ್ದೇಶದಿಂದ, ಅದು ಒಳ್ಳೆದಕ್ಕೆ ಬಳಕೆ ಆಗ್ಲಿ ಅಂತ. ಪೌಷ್ಟಿಕಾಂಶ ತುಂಬಿದಂತ ಮೊಟ್ಟೆ ಆಗಿರ್ಬೋದು, ಸಾಂಬಾರಿನ ಮಸಾಲೆ ಆಗಿರ್ಬೋದು, ಅಥವಾ ಪೌಷ್ಟಿಕಾಂಶದ ಪುಡಿ ಆಗಿರ್ಬೋದು, ಇದನ್ನೆಲ್ಲ ಕೊಡೋದು ಗರ್ಭಿಣಿಯರಿಗೆ, ಹಾಲುಣಿಸುವಂತಹ ತಾಯಂದ್ರಿಗೆ ಮತ್ತು ಮಕ್ಕಳಿಗೆ ಪೌಷ್ಟಿಕಾಂಶದ ಕೊರತೆ ಆಗಬಾರ್ದು ಅಂತ ಸರ್ಕಾರದ ಯೋಜನೆಗಳು ಇದು. ಆದ್ರೆ ಅದು ಅವ್ರಿಗೆ ತಲುಪ್ತಿದ್ಯಾ? ಇಲ್ಲ. ಹೋಟೆಲಿಗೆ ಈ ಕವರ್ ಬಂದು ಕೂತಿದೆ. ಹೆಂಗ್ ಬಂತು? ನಡ್ಕೊಂಡು ಬಂತ? ಅಥವಾ ಏನಾದ್ರು ಅಂಗನವಾಡಿಯವರು ಅಂಗಡಿ ಓಪನ್ ಮಾಡ್ಕೊಂಡಿದ್ದಾರಾ? ದಿನಸಿ ಅಂಗಡಿ ಏನಾದ್ರು ಓಪನ್ ಮಾಡ್ಕೊಂಡಿದ್ದಾರಾ? ಹೋಟೆಲ್ ಅವರು ದುಡ್ಡು ಕೊಟ್ಟು ಇದನ್ನು ಸಾಂಬಾರ್ ಪೌಡರ್ ತಂದ್ರ? ಇದು ಪ್ರಶ್ನೆ. ಎಲ್ಲಿಂದ ಬಂತು, ಹೇಗ್ ಬಂತು, ಯಾರು ಕೊಟ್ರು, ಯಾಕೆ ಕೊಟ್ರು? ಹೋಟೆಲಲ್ಲಿ ಬಳಕೆ ಮಾಡ್ಕೊಳ್ಳೋಕೆ ಸಾವಿರಾರು ಮಸಾಲಾ ಪೌಡರ್ಸ್ಗಳು ಅಂಗಡಿಲಿ ಸಿಗುತ್ತೆ, ದುಡ್ಡು ಕೊಟ್ರೆ ಒಳ್ಳೊಳ್ಳೆ ಬ್ರ್ಯಾಂಡ್ಗಳದೇ ಸಿಗುತ್ತೆ. ಅದನ್ನು ಹೊರತುಪಡಿಸಿ ಅಂಗನವಾಡಿಯ ಸಾಂಬಾರ್ ಪೌಡ್ರು ಹೋಟೆಲಿಗೆ ಹೆಂಗ್ ಬಂತು ಸ್ವಾಮಿ? ಏನಾದ್ರೂ ಸರ್ಕಾರ ಈ ಯೋಜನೆಯನ್ನು ಜಾರಿಗೆ ತಂದಿದ್ಯಾ? ಎಲ್ಲ ಹೋಟೆಲ್ಗಳಿಗೂ ಪುಕ್ಷಟ್ಟೆ ಸಾಂಬಾರ್ ಪೌಡ್ರು ಕೊಡ್ತೀವಿ ಅಂತ ಯಾವ್ದಾದ್ರು ಹೊಸ ಗ್ಯಾರಂಟಿ ಯೋಜನೆ ತಂದಿದ್ದಾರಾ? Free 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 sambar powder free ಅಂತ ಏನಾದರೂ ಹೇಳಿದಾರಾ? ಗೊತ್ತಿಲ್ಲದೆ ಏನಾದ್ರು ಅದಾಗ್ಬಿಟ್ಟಿದ್ಯಾ? ಇಲ್ಲ ಅಲ್ಲ. ಅಂಗನವಾಡಿ ಕೊಡೋದು ಯಾಕೆ, ಯಾರಿಗೆ ಅಂತ ಕೊಡ್ತಾರೆ? ಸರಿಯಾದ ಫಲಾನುಭವಿಗಳಿಗೆ ಇದು ಸಿಗಬೇಕಲ್ವಾ? ಇದು ಗರ್ಭಿಣಿಯರಿಗೆ ಅಂತ ಮತ್ತು ಮಕ್ಕಳಿಗೆ ಅಂತ ಅಂದ್ಬಿಟ್ಟು ಕೊಟ್ಟಿರೋ ಸಾಂಬಾರ್ ಪೌಡರ್ ಅಂಗನವಾಡಿಲಿ ಇರ್ಬೇಕಾಗಿದ್ದು ಹೋಟೆಲಿಗೆ ಹೆಂಗ್ ಸ್ವಾಮಿ ಬಂದು ಕುತ್ಕೊಂತು? ಆ ಸಾಂಬಾರ್ ಪೌಡ್ರಿಗೆ ಏನಾದ್ರು ಕಾಲ್ ಬಂದು ನಡ್ಕೊಂಡು ಬಂದು ಕುತ್ಕೊಂತ? ಅಥವಾ ಅಂಗನವಾಡಿ ನಡೆಸ್ತಾ ಇರೋರು ಏನಾದ್ರು ದಿನಸಿ ಅಂಗಡಿ ಇಟ್ಕೊಂಡು ಕೂತಿದಾರಾ? ಈ ಹೋಟೆಲ್ ಅವ್ರು ಹೋಗ್ಬಿಟ್ಟು ದುಡ್ಡು ಕೊಟ್ಟು ತೆಗೆದ್ಕೊಂಡು ಬಂದ್ರ? ಡೀಲಿಂಗ್ ಏನಾದ್ರು ನಡೀತಾ ಇದೆಯಾ? ಕದ್ದು ಮುಚ್ಚಿ ವ್ಯವಹಾರ ಏನಾದ್ರು ಮಾಡ್ತಾ ಇದ್ದೀರಾ? ಅಧಿಕಾರಿಗಳು ತಿಂಗಳಿಗೆ ಒಂದ್ಸಲಿ ಅಂತನೋ, ಹದಿನೈದು ದಿನಕ್ಕೆ ಒಂದ್ಸಲಿ ಅಂತನೋ, ವಾರಕ್ಕೆ ಒಂದ್ಸತಿ ಅಂತನೋ ರೌಂಡ್ಸ್ ಹೋಗೋದಿರುತ್ತೆ ಅಲ್ವಾ? ಏನ್ ನೋಡ್ಕೊಂಡು ಬರ್ತೀರಾ ನೀವು? ಅಂಗನವಾಡಿಲಿ ಎಷ್ಟು ಮಕ್ಳು ಇದ್ದಾರೆ, ಆ ಮಕ್ಳಿಗೆ ಇದು ಎಷ್ಟು ದಿನಕ್ಕೆ ಬಳಕೆ ಆಗತ್ತೆ, ಖರ್ಚಾಗ್ತಾ ಇದೆಯಾ, ಆಗ್ತಾ ಇಲ್ವಾ? ಅಂಗನವಾಡಿಗಳದ್ದು ಇದೇ ಕತೆ ಆಗ್ಬಿಡ್ತು. ಯಾಕೆ ಅಂಗನವಾಡಿಗಳು ಅಂತಂದ್ರೆ ಅಷ್ಟು ನಿರ್ಲಕ್ಷ್ಯನ, ಬೇಜವಾಬ್ದಾರಿನ? ನಿಮಗೆ ಅಂಗನವಾಡಿ ಅವಶ್ಯಕತೆ ಇಲ್ವಾ? ಮುಚ್ಚಿ ಎಲ್ಲ ಅಂಗನವಾಡಿ ಕ್ಲೋಸ್ ಮಾಡಿ, ಎಲ್ರೂ ಬೇಬಿ ಸಿಟ್ಟಿಂಗಿಗೆ, ಪ್ಲೇ ಹೋಮಿಗೆ ಹಾಕೊಳ್ಬೇಕಾ? ಮೊಟ್ಟೆಯಲ್ಲಿ ಕಳ್ತನ ಆಗತ್ತೆ, ಅಕ್ಕಿ ಕಳ್ತನ ಆಗತ್ತೆ, ಮಕ್ಕಳಿಗೆ ಅಂತ ಬರುವಂತ ಚಿಕ್ಕಿ ಕಳ್ತನ ಆಗತ್ತೆ, ಸಾಂಬಾರ್ ಪೌಡರ್ ಕಳ್ತನ ಆಗತ್ತೆ. ಎಲ್ಲಿ ಹೋಗುತ್ತೆ ಸ್ವಾಮಿ ಅದೆಲ್ಲ? ಯಾರು ಯಾರು ಇದ್ರ ಜವಾಬ್ದಾರಿ ತಗೋಬೇಕಾಗಿರೋದು ಯಾರು?
ಹೆಂಗ್ರಿ ಸಾಂಬಾರ್ ಪೌಡ್ರು ಹೋಟೆಲಿಗೆ ಹೋಯ್ತು? ಯಾರ್ರೀ ಬಳಕೆ ಮಾಡ್ಕೊಳ್ಳೋಕೆ ಅವಕಾಶ ಕೊಟ್ಟಿದ್ದು? ಅದು ಎಷ್ಟು ರಾಜಾರೋಷವಾಗಿ ಟ್ರೇಯಲ್ಲಿ ಇಟ್ಕೊಂಡು ಕೂತಿದ್ದಾರೆ ನೋಡಿ. ನಿಮ್ಮ ಹೋಟೆಲ್ ಉದ್ಧಾರ ಮಾಡೋದಕ್ಕೆ ಅಂತ ಏನಾದರೂ ಸರ್ಕಾರ ಹೊಸ ಯೋಜನೆಯನ್ನು ಜಾರಿಗೆ ತಂದಿದೆಯಾ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ. ಆ ಥರದ್ದೇನಾದ್ರು ಹೊಸ ಯೋಜನೆಗಳು ಬಂದಿದೆ, ನಮಗೆ ಮಾಹಿತಿಯ ಕೊರತೆ ಇದ್ರೆ ತಿಳಿಸಿ. ನಿಮಗೆ ಗೊತ್ತಿಲ್ಲ ಸರ್ಕಾರದಿಂದ ಸಾಂಬಾರ್ ಪೌಡ್ರು ಬಿಟ್ಟಿದ್ದಾರೆ ಹೋಟೆಲ್ಗಳಿಗೆ ಅಂತ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್. ನಾಗರಾಜ್, ಈ ಸಾಂಬಾರ್ ಪೌಡರ್ ಅಂಗಡಿಗಳಲ್ಲಿ ಹೇಗೆ ಸಿಗ್ತಿದೆ ಅಥವಾ ಒಂದು ಹೋಟೆಲಿಗೆ ಹೇಗೆ ಹೋಯ್ತು ಅನ್ನೋದು ಗೊತ್ತಾಗ್ತಾ ಇಲ್ಲ. ಈ ನಮಗೆ ಗೊತ್ತಿದ್ದಿದ್ದು ಅಥವಾ ಈ ಯೋಜನೆಯ ಉದ್ದೇಶ ಇದ್ದಿದ್ದು ಅದು ಅಂಗನವಾಡಿಗೆ ಸೀಮಿತವಾಗಿದ್ದಿದ್ದು.
ನೀತಿ ಖಂಡಿತಲೂ ಕೂಡ ಅಂದ್ರೆ ಈ ಹಿಂದೆ Koppal ಜಿಲ್ಲೆಯ ಕಾಟಿ ತಾಲೂಕಿನ ಗುಂಡೂರು ಗ್ರಾಮದಲ್ಲಿ ಅಲ್ಲಿನ ಅಂಗನವಾಡಿ ಕಾರ್ಯಕರ್ತರು ಮೊಟ್ಟೆ ಏನಂದ್ರೆ ಅಲ್ಲಿನ ಮಕ್ಕಳಿಗೆ ವಿತರಿಸಬೇಕಾದಂತ ಮೊಟ್ಟೆಗಳನ್ನ ಕಸಿದು ಮತ್ತು ಅದನ್ನ ಮಾರಾಟ ಮಾಡುವಂತ ಕೆಲವೊಂದಿಷ್ಟು ಪ್ರಕರಣ ಈ ಹಿಂದೆ ಬೆಳಕಿಗೆ ಬಿತ್ತು. ಅದರ ಬೆನ್ನಲ್ಲೇ ಇದೀಗ ಏನಂತಂದ್ರೆ ಏನು ಅಂಗನವಾಡಿ ಮಕ್ಕಳಿಗೆ ಅಂದ್ರೆ ಬಾಣಂತಿಯರಿಗೆ ಮತ್ತು ಅಂಗನವಾಡಿಯಲ್ಲಿ ಏನ ಹೋಗ್ತಾರಂತ ಶಾಲೆಯಲ್ಲಿ ಅಲ್ಲಿ ಮಕ್ಕಳಿಗೆ ಇರ್ಬೋದು, ಅದೇ ರೀತಿಯಾಗಿ ಬಾಣಂತಿಯರಿಗೆ, ಗರ್ಭಿಣಿಯರಿಗೆ ಏನಂದ್ರೆ ಮಸಾಲೆ ಪ್ಯಾಕೆಟ್ ಅನ್ನ ವಿತರಣೆ ಮಾಡ್ತಾ ಇದೆ. ಅಂದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ವತಿಯಿಂದ ಮತ್ತು ಶಿಶು ಅಭಿವೃದ್ಧಿ ಇಲಾಖೆ ವತಿಯಿಂದ ಇವನ್ನ ಮಸಾಲೆ ಪದಾರ್ಥಗಳನ್ನ ವಿತರಣೆ ಮಾಡ್ತಾ ಇದೆ. ಆ ಮಸಾಲೆ ಪದಾರ್ಥಗಳು ಇದೀಗ ಏನಂದ್ರೆ ಕಾರಟಗಿ ತಾಲೂಕಿನಾದ್ಯಂತ ಕೆಲವೊಂದಿಷ್ಟು ಹೋಟೆಲ್ಗಳಲ್ಲಿ ಕಾಣಸಿಗ್ತಿರುವಂತದ್ದು. ಇದೆಲ್ಲ ನೋಡ್ತಾ ಇದ್ರೆ ಖಂಡಿತ ಕೂಡ ಅಧಿಕಾರಿಗಳು ಮತ್ತು ಕೆಲವೊಂದಿಷ್ಟು ಅಂಗನವಾಡಿ ಕಾರ್ಯಕರ್ತರು ಇವೇನು ಆ ಮಸಾಲೆ ಪದಾರ್ಥ ಸರ್ಕಾರದಿಂದ ಬರುತ್ತಂತ ಮಸಾಲೆ ಪದಾರ್ಥಗಳನ್ನ ಆ ಮಾರಾಟ ಮಾಡ್ತಾ ಇದಾರೆ. ಅಂದ್ರೆ ಬಾಣಂತಿಯರಿಗೆ ವಿತರಣೆ ಮಾಡಿದ್ವಿ, ಮಕ್ಕಳಿಗೆ ವಿತರಣೆ ಮಾಡಿದ್ವಿ ಅಂತೇಳಿ ಲೆಕ್ಕದಲ್ಲಿ ಮಾತ್ರ, ಪುಸ್ತಕದಲ್ಲಿ ಮಾತ್ರ ಲೆಕ್ಕ ತೋರಿಸ್ತಾರೆ. ಅದನ್ನ ಹೊರತುಪಡಿಸಿ ಕೂಡ ಹೆಚ್ಚೆಚ್ಚು ಲೆಕ್ಕ ತೋರಿಸಿ ಅದನ್ನ ಬೇರೆ ಕಡೆ ಮಾರಾಟ ಮಾಡುವಂತ ಸ್ಥಿತಿ ಇವತ್ತು ಏನಂದ್ರೆ ಅಲ್ಲಿನ ಅಧಿಕಾರಿಗಳು ಮತ್ತು ಅಂಗನವಾಡಿ ಕಾರ್ಯಕರ್ತರು ಮಾಡ್ತಾ ಇದಾರೆ ಅಂತೇಳಿ ಆರೋಪ ಕೇಳಬೇಕು. ಇದಕ್ಕೆ ಒಂದು ಉದಾಹರಣೆ ಅಂತಂದ್ರೆ ಏನು ಈಗ ಕಾರಟಗಿ ಪಟ್ಟಣದಲ್ಲಿರುವಂತಹ ಕೆಲವೊಂದಿಷ್ಟು ಹೋಟೆಲ್ಗಳಲ್ಲಿ ಆ ಸಾಂಬಾರ್ ಪದಾರ್ಥಗಳು ಇರ್ಬೋದು, ಮಸಾಲೆ ಪದಾರ್ಥ ಇರ್ಬೋದು ಮತ್ತು ಈ ರೀತಿ ಏನು ಸರ್ಕಾರದಿಂದ ವಿತರಣೆ ಆಗುವ ಪಾಕೆಟ್ ಅನ್ನೇ ಇವತ್ತು ಅಲ್ಲಿ ಇಟ್ಕೊಂಡು ಅದನ್ನ ಇವತ್ತು ಪದಾರ್ಥನ ತಯಾರು ಮಾಡುವಂತ ಸ್ಥಿತಿ ಅಲ್ಲಿ ಕಾಣ್ತಾ ಇರೋ ಅಂತ ಹೇಳುದು. ಒಟ್ಟಾರೆ ಏನಂದ್ರೆ ಅಂಗನವಾಡಿ ಕಾರ್ಯಕರ್ತರ ಈ ಒಂದು ಎಡವಟ್ಟು ಗೊತ್ತಿಲ್ಲ, ಅಥವಾ ಏನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳ ಎಡವಟ್ಟು ಗೊತ್ತಿಲ್ಲ, ಏನು ಈ ರೀತಿ ದುಡ್ಡು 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 ಕೊಟ್ಟು ಅಥವಾ ದುಡ್ಡಿಗೆ ಮಾರಾಟ ಮಾಡ್ತಾ ಇದಾರೆ ಗೊತ್ತಿಲ್ಲ. ಒಟ್ಟಾರೆ ಇವತ್ತು ಎಲ್ಲಂದರಲ್ಲಿ ಇವತ್ತು ಆ ಮಕ್ಕಳಿಗೆ ವಿತರಣೆ ಆಗಬೇಕಾದಂತ ವಸ್ತುಗಳು, ಅದೇ ರೀತಿಯಾಗಿ ಪದಾರ್ಥಗಳು ಮತ್ತು ಬಾಣಂತಿಯರಿಗೆ ವಿತರಣೆ ಆಗುವಂತ ಪದಾರ್ಥಗಳು ಎಲ್ಲೆಂದರಲ್ಲಿ ಹೋಟೆಲ್ಗಳಲ್ಲಿ ಕಾಣಸಿಗ್ತಿರೋ ಕೂಡ ದುರದೃಷ್ಟ ಅಂತ ಹೇಳ್ಬೋದು. ಒಟ್ಟಾರೆ ಈ ಬಗ್ಗೆ ತನಿಖೆ ಆಗ್ಬೇಕಾದ್ರೆ, ಯಾಕಂದ್ರೆ ಈ ಹಿಂದೆ ಗುಂಡೂರು ಗ್ರಾಮದಲ್ಲಿ ಮೊಟ್ಟೆ ಮಕ್ಕಳಿಗೆ ಮೊಟ್ಟೆ ಏನ್ ಕೊಡೋ ರೀತಿ ಮಾಡಿ ದೃಶ್ಯ ವಿಡಿಯೋ ಮಾಡಿ ಅದನ್ನ ಮಾರಾಟ ಮಾಡುವಂತ ಒಂದು ಅಂಗನವಾಡಿ ಕಾರ್ಯಕರ್ತ ಅಮಾನತು ಶಿಕ್ಷೆ ಆಗಿತ್ತು. ಅದರ ಬೆನ್ನಲ್ಲೇ ಇದೀಗ ಈ ಮಸಾಲಾ ಪದಾರ್ಥ ಎಲ್ಲಿಂದ ಹೋಗಿದೆ ಅಥವಾ ಏನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಒಂದು ಎಂ ಎಸ್ ಪಿ ಸಿ ಅಂತ ಇರುತ್ತೆ, ಆ ಅಲ್ಲಿಂದ ಮತ್ತು ಸರಬರಾಜು ಏನ ಮಾರಾಟವಾಗಿದ್ದನೋ ಅಥವಾ ಏನ್ ಅಂಗನವಾಡಿಯ ಬಂದು ಅಲ್ಲಿಂದ ಮಾರಾಟವಾಗಿದ್ದನೋ ಎಲ್ಲ ತನಿಖೆ ಆಗ್ಬೇಕಾಗಿದೆ. ತನಿಖೆ ಆಗಿ ಯಾರು ಈ ರೀತಿ ತಪ್ಪು ಮಾಡಿದ್ರೆ ಅವ್ರ ಮೇಲೆ ಕ್ರಮ ಆಗುವಂತ ಕೆಲಸ ಆಗ್ಬೇಕಾಗಿರುತ್ತೆ ನೀತಿ.
ಓಕೆ, thank you Nagaraj ತಮ್ಮೆಲ್ಲ ಡೀಟೇಲ್ಸ್ಗಾಗಿ.